ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಮಹಿಳೆ ಕಳೆದ ಹನ್ನೆರಡು ವರ್ಷಗಳ ಹಿಂದೆ ಏನು ಈ ಸೌಜನ್ಯ ಪ್ರಕರಣ ಆಗಿತ್ತು, ಆಗ ಆ ಮಹಿಳೆ ನಾನು ಕಣ್ಣಾರೆ ನೋಡಿದ್ದೀನಿ ಅಂತ ಹೇಳಿ ಆರೋಪವನ್ನು ಮಾಡಿದ್ಲು. ಅವಳಿಗೆ ಎಲ್ಲಾ ಮಾಧ್ಯಮಗಳು ಮಾಸ್ಕ್ ಲೇಡಿ ಅಂತ ಕರಿತಾ ಇದ್ರು. ಸೊ ಆ ಮಾಸ್ಕ್ ಲೇಡಿಯ ಒಂದಿಷ್ಟು ವಿವರ ಈಗ ಪತ್ತೆ ಆಗ್ತಾ ಇದೆ. ಸ್ವತಃ ಅವರ ಅಣ್ಣ ಶಿವಕೆಂಪಯ್ಯ ಅನ್ನುವಂತಹ ವ್ಯಕ್ತಿ ಆ ಮಹಿಳೆಯ ಮೇಲೆ ಒಂದಿಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಈ ಮಹಿಳೆ ಕಳೆದ ಒಂದು ಎರಡು ಸಾರಿ ಈಕೆ ಜೈಲಿಗೆ ಹೋಗಿರ್ತಕ್ಕಂಥವಳು. ಹಾಗೆ ಸುಮಾರು ವರ್ಷಗಳ ಹಿಂದೆನೆ ನಮ್ಮ ಕುಟುಂಬವನ್ನ ಬಿಟ್ಟು ಹೋಗಿದ್ದಾಳೆ. ಹಾಗೆ ಬೇರೆ ಒಂದು ವ್ಯಕ್ತಿಯನ್ನ ಮದುವೆಯಾಗಿ ಅಥವಾ ಲವ್ ಮಾಡಿ ಮದುವೆಯಾಗಿ ಹೋಗಿದ್ದಾಳೆ. ಅಂದ್ರೆ ಗಾರೆ ಕೆಲಸದಲ್ಲಿ ಕೆಲಸ ಮಾಡ್ತಿರ್ತಕ್ಕಂತಹ ವ್ಯಕ್ತಿಯನ್ನ ಮದುವೆಯಾಗಿ ಹೋಗಿರುವಂತದ್ದು ಈ ಮಹಿಳೆ. ಇವಳು ದುಡ್ಡಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾಳೆ ಅನ್ನುವಂತಹ ಮಾತುಗಳನ್ನ ಈಗ ಶಿವಕೆಂಪಯ್ಯ ಅಂದ್ರೆ ಆ ಮಹಿಳೆಯ ಅಣ್ಣ ಹೇಳ್ತಾ ಇದ್ದಾನೆ. ಸೊ ಆ ಮಹಿಳೆಯ ಹೆಸರು ಕೆಂಪಮ್ಮ ಅಂತ ಹೇಳಿ ಏನೋ ಕರಿತಾ ಇದ್ರಂತೆ. ಸೊ ನಂತರ ಅವರ ನಿಜವಾದ ಹೆಸರು ಪಾರ್ವತಿ ಅಂತ ಅವರನ್ನ ಹೇಳ್ತಾ ಇದ್ದಾರೆ. ಸೊ ನಿಜಕ್ಕೂ ಎಂತೆಂತ ಹೆಸರುಗಳು ಇಡ್ತಾರೋ ಜನ ಗೊತ್ತಿಲ್ಲ. ತಮ್ಮ ಒಂದು ಬೇರೆ ಬೇರೆ ಚಟುವಟಿಕೆಗಳಿಗೆ ಒಂದೊಂದು ಹೆಸರನ್ನ ಇಟ್ಕೊಂಡು ಹೋಗ್ತಾರೆ. ಸೊ ಇಂಥದ್ದೊಂದು ಆರೋಪ ಈ ಶಿವಕೆಂಪಯ್ಯ ಮಾಡ್ತಾ ಇದ್ದಾರೆ. ಸೊ ಮಂಡ್ಯದ ಮಹಿಳೆ ಈ ಸೌಜನ್ಯ ಪ್ರಕರಣದಲ್ಲಿ ಮೂಗು ತೂರಿಸಿದ್ಲು. ನಾನು ಸುಮಾರು ವರ್ಷಗಳಿಂದ ಅಂದ್ರೆ ಆ ಒಂದು ಪ್ರಕರಣ ಆಗಿತ್ತಲ್ಲ, ಅವಾಗ ನಾನು ಅಲ್ಲೇ ಆ ಹೋಗಿದ್ದೆ. ಆ ಸ್ಥಳದಲ್ಲಿ ಇದ್ದಾಗ ನಾನು ಆ ಒಂದು ಕಾರಲ್ಲಿ, ಆದ್ರೆ ಬೂದು ಬಣ್ಣದ ಕಾರ್ ಅಂತ ಏನೋ ಹೇಳಲಾಗ್ತಾ ಇದೆ, ಆ ಒಂದು ಕಾರಲ್ಲಿ ಸೌಜನ್ಯನ ಕಿಡ್ನಾಪ್ ಮಾಡ್ಕೊಂಡು ಹೋದ್ರು. ಅಲ್ಲಿ ಕಿಡ್ನಾಪ್ ಮಾಡ್ಕೊಂಡು ಹೋದಾಗ ಅಲ್ಲಿ ಛತ್ರಿ ಸಹ ಬಿತ್ತು. ಸೊ ಐದೇ ನಿಮಿಷದಲ್ಲಿ ಹೋಗಿ ಎಸ್ಕೇಪ್ ಆಗ್ಬಿಡ್ತಾರೆ ಅವರು. ಆ ಒಂದು ದೃಶ್ಯವನ್ನ ನಾನು ನೋಡಿದ್ದೆ. ಅಕಸ್ಮಾತ್ ಆಗಿ ಅದು ಟಿವಿಯಲ್ಲಿ ಬಂದಿತ್ತು ಅಂದ್ರೆ ನಾನು ಮಾರನೇ ದಿನ ಹೋಗಿ dharmasthala ಕ್ಕೆ ಹೋಗಿ ಕಂಪ್ಲೇಂಟ್ ಕೊಡ್ತಿದ್ದೆ. ಆದ್ರೆ ಅದು ಟಿವಿಯಲ್ಲಿ ಬರ್ಲಿಲ್ಲ, ಅಂದ್ರೆ ಟಿವಿ ನಮ್ಮ ಮನೇಲಿ ಇರ್ಲಿಲ್ಲ ಅನ್ನುವಂತಹ ಮಾತನ್ನ ಈ ಹೆಣ್ಮಗಳು ಹೇಳ್ತಿರುವಂತದ್ದು. ನಂತರ ಇನ್ನು ಈ ಶಿವಕೆಂಪಯ್ಯ ಈ ಒಂದು ಎಲ್ಲ ಮಿಸ್ಟ್ರಿಯನ್ನ ಬಿಡಿಸಿ ಇವತ್ತು ಮಾಧ್ಯಮದ ಮುಂದೆ ಇಡ್ತಾ ಇದ್ದಾರೆ. ನಂತರ ಈ ಮಹಿಳೆಗೆ ಒಂದು ಇಬ್ರು ಹೆಣ್ಮಕ್ಳು ಅಂತ ಹೇಳಲಾಗ್ತಾ ಇದೆ, ಅವರನ್ನು ಸಹ ಮದುವೆ ಮಾಡಿಕೊಟ್ಟಿದ್ದಾರೆ. ನಂತರ ಅವಳ ಗಂಡನ ಮೇಲೆ ಒಂದಿಷ್ಟು ಕಂಪ್ಲೇಂಟ್ ಗಳನ್ನ ಸಹ ಈ ಮಹಿಳೆ ಮಾಡಿದ್ದಾರೆ ಕೇರಳದಲ್ಲಿ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಈ ಮಹಿಳೆ ಇವತ್ತು ಫ್ರೀ ಬರ್ಡ್ ಆಗಿದ್ದಾಳೆ, ಎಲ್ಲೆಂದ್ರಲ್ಲಿ ಹೋಗ್ತಾಳೆ, ಮಾತಿನ ಒಂದು ಚಾತುರ್ಯ ಇದೆ, ಹೀಗಾಗಿ ದುಡ್ಡಿಗೋಸ್ಕರ ಏನಾದ್ರೂ ಮಾಡ್ತಾಳೆ ಅನ್ನುವಂತಹ ಮಾತನ್ನ ಸ್ವತಃ ಅವರ ಅಣ್ಣ ಶಿವಕೆಂಪಯ್ಯ ಹೇಳ್ತಾ ಇರುವಂತದ್ದು. ನಂತರ ಒಡನಾಡಿ ಸಂಸ್ಥೆ ಒಂದು ಅಡ್ವರ್ಟೈಸ್ಮೆಂಟ್ ಅನ್ನ ಬಿಟ್ಟಿರುತ್ತೆ ಈ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಆ ಒಂದು ಅಡ್ವರ್ಟೈಸ್ಮೆಂಟ್ ಅನ್ನ ನೋಡಿ ಒಡನಾಡಿ ಸಂಸ್ಥೆಯನ್ನ ಕಾಂಟ್ಯಾಕ್ಟ್ ಮಾಡ್ತಾಳಂತೆ ಈ ಮಹಿಳೆ. ಹಾಗೆ ಇತ್ತೀಚೆಗೆ ಒಡನಾಡಿ ಸಂಸ್ಥೆ ಈ ಶಿವಕೆಂಪಯ್ಯ ಅನ್ನುವಂಥವ್ರಿಗೆ ಫೋನ್ ಹಚ್ಚಿ ಈ ಮಹಿಳೆ ಯಾವ ಊರವಳು, ಇವಳ ಹಿಸ್ಟ್ರಿ ಏನು ಅನ್ನುವಂಥದ್ದನ್ನ ಕೇಳ್ತಾರೆ. ಸೊ ಅವಾಗ ಆ ಈ ಕೆಂಪ ಶಿವಯ್ಯ ಅಥವಾ ಈ ಶಿವಕೆಂಪಯ್ಯ ಏನಿದೆ, ಸೊ ಇವರು ಒಂದಿಷ್ಟು ಮಾಹಿತಿಯನ್ನ ಕೊಡ್ತಾರಂತೆ ಈ ರೀತಿ ಅಂತ ಹೇಳಿ ಇವತ್ತು ಸ್ವತಃ ಆ ಮಹಿಳೆಯ ಅಂದ್ರೆ ಈ ಮಾಸ್ಕ್ ಲೇಡಿಯ ಅಣ್ಣ ಈ ರೀತಿ ಮಾತನಾಡ್ತಾ ಇರುವಂತದ್ದು. ಇವತ್ತು ಆ ಸೌಜನ್ಯ ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್ ಗಳನ್ನ ತೆಗೆದುಕೊಳ್ತಾ ಇದೆ. ಸೊ ಇದೊಂದು ಕತೆ ಮತ್ತು ಉಪಕಥೆಗಳಲ್ಲಿ ಸಾಗ್ತಾ ಹೋಗ್ತಾ ಇದೆ. ಸೊ ಎಲ್ಲಿವರೆಗೂ ಎಂಡ್ ಆಗುತ್ತೆ ಗೊತ್ತಿಲ್ಲ. ಸೊ ಇಲ್ಲಿ ನಿಜಕ್ಕೂ ಷಡ್ಯಂತ್ರ ನಡೀತಾ ಇದೆಯಾ ಅಥವಾ ನಿಜಕ್ಕೂ ಆರೋಪ ಆ, ಸತ್ಯ ಇದೆಯಾ ಅನ್ನುವಂಥದ್ದನ್ನ ನಾವು ನೀವೆಲ್ಲ ಕಾದ್ ನೋಡ್ಬೇಕು. ಎಸ್ ಐ ಟಿ ತನಿಖೆ ಸಹ ನಡೀತಾ ಇದೆ. ಸೊ ಎಸ್ ಐ ಟಿ ತನಿಖೆ ಇನ್ನೇನು ಕೆಲವು ದಿನಗಳಲ್ಲಿ ಮುಗಿಸ್ತಾರೆ ಅನ್ನುವಂತಹ ಮಾತುಗಳು ಸಹ ಕೇಳಿ ಬರ್ತಾ ಇವೆ. ಸೊ ನೋಡೋಣ ಎಲ್ಲಿಗೆ ಬರುತ್ತೆ ಅಂತ ಹೇಳಿ. ಮತ್ತೊಂದು ಮಿಸ್ಟ್ರಿ ಅಥವಾ ರೋಚಕವಾಗಿರ್ತಕ್ಕಂತಹ ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.